ಹಾಯ್ ಎಲ್ಲರಿಗೂ, ಇದು ಟ್ಯೂಸ್ಡೇ ವ್ಲಾಗು. ಬೆಳಗ್ಗೆನೆ ನಮ್ಮನೆಯವರು ಮಟನ್ ತಂದು ಕೊಟ್ಟಿದ್ರು. ಬೆಳಗ್ಗೆನೆ ಮಟನ್ ಬಿರಿಯಾನಿ ಮಾಡಿ ಮಟನ್ ಸಾಂಬಾರು ಮಾಡೋಣ ಅಂತ ಮಟನ್ ಎಲ್ಲ ಫ್ರೈ ಮಾಡ್ತಾ ಇದ್ದೆ. ಈಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಮಟನ್ನು, ಅರಿಶಿನ, ಉಪ್ಪು ಹಾಕಿ ನೀಟಾಗಿ ಹಂಗೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಂಗೆ ಬೇಯಿಸ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ವಿಶಿಲ್ ಒಂದು ನಾಲ್ಕೈದು ವಿಶಿಲು, ನಾಲ್ಕು ವಿಶಿಲ್ ಹೊಡ್ಸಿದ್ರು ಸಾಕು. ಆಮೇಲೆ ಮತ್ತೆ ಸಾಂಬಾರು ಮಾಡ್ಬೇಕಾದ್ರೆ ಮತ್ತೆ ವಿಶಿಲ್ ಹಾಕ್ಬಿಟ್ಟು ಇದು ಮಾಡಬೇಕಾಗತ್ತೆ. ಅಷ್ಟರೊಳಗಡೆ ಬಿರಿಯಾನಿಗೆ ಮಸಾಲೆ ಏನೇನು ಬೇಕು ಅಂತ ಒಂದು ಸ್ವಲ್ಪ ನಾನೆಲ್ಲ ಫ್ರೈ ಮಾಡೇ ಹಾಕೋದು. ಒಂದು ಬಾಣಲಿಗೆ ಎಣ್ಣೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಒಂದು ನಾಲ್ಕೈದು, ಕೊತ್ತಂಬರಿ, ಪುದೀನ ಇಷ್ಟೇ. ಅಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅದು ಫ್ರೈ ಆದಮೇಲೆ ತಣ್ಣಗಾಗಕ್ಕೆ ಅಂತ ಎತ್ತಿಕ್ಬಿಡ್ತೀನಿ. ಈ ಥರ ಹುರಿದ್ಬಿಟ್ಟು ಹಾಕೋದ್ರಿಂದ ಮೆಣಸಿನ್ಕಾಯಿ ಆಗಲಿ ಏನೇ ಆಗಲಿ ಮಸಾಲೆನ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ. ಅದಕ್ಕೆ ಇವಾಗೆಲ್ಲ ಹುರಿದು ಎಲ್ಲ ಸಪ್ರೇಟಾಗಿ ಸೈಡ್ಗೆ ಎತ್ತಿಕ್ಕೋತಾ ಇದ್ದೀನಿ. ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ರುಬ್ಬೋಣ ಅಂತ. ಅಷ್ಟರೊಳಗಡೆ ಈಗ ಸಾಂಬಾರಿಗೆ ಮಸಾಲೆನ ರೆಡಿ ಮಾಡ್ತೀನಿ. ಈಗ ಮತ್ತೆ ಸಾಂಬಾರಿಗೆ ಮಸಾಲೆನ ಹುರ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಸ್ವಲ್ಪ ಏನಿದೆ ಎಣ್ಣೆ ಹಾಕಿ, ಆಮೇಲೆ ಧನಿಯಾ ಧನಿಯಾ ಬೀಜ ಬರುತ್ತಲ್ಲ ಅದನ್ನು ಹಾಕಿ ಒಂದು ಎರಡು ಎರಡು ಸ್ಪೂನಷ್ಟು ಒಂದು ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ ಎಲ್ಲನೂ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ತೀನಿ. ಅದಾದಮೇಲೆ ಓಮ್ ಕಾಳು ಅಂತ ಬರುತ್ತಲ್ಲ ಅದನ್ನು ಹಾಕ್ತೀನಿ. ಇಷ್ಟೆಲ್ಲ ಆದಮೇಲೆ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ತೀನಿ. ನೀಟಾಗಿ ಎಲ್ಲ ಸಾಫ್ಟ್ ಆಗೋ ಥರ ಸ್ವಲ್ಪ ಫ್ರೈ ಮಾಡ್ತೀನಿ. ಇದಾದಮೇಲೆ ಇದಕ್ಕೆ ಕಟ್ ಮಾಡಿರೋಂತಹ ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಇಷ್ಟನ್ನು ಹಾಕಿ ಫ್ರೈ ಮಾಡ್ತೀನಿ. ನೀಟಾಗಿ ಟೊಮೊಟೊ ಬೇಯೋ ಥರ, ಅಂದರೆ ಪೇಸ್ಟ್ ಥರ, ಅಂದರೆ ಸಾಫ್ಟ್ ಆಗೋ ಥರ ಫ್ರೈ ಮಾಡಬೇಕು. ಸ್ವಲ್ಪ ಇದನ್ನು ಹಿಂಗೆ ಬಾಡಿಸ್ತೀನಿ. ಇದೆಲ್ಲ ನೀಟಾಗಿ ಸಾ ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಒಂದು ಚಿಟ್ಕಿ ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಹಂಗೆ ಇದು ಮಿಕ್ಸ್ ಮಾಡಿಕೊಂಡು ಆಮೇಲೆ ಕಾಯಿ ತುರಿ ಏನಿದೆ ಕಾಯಿ ತುರಿ ಹಾಕಿ ಲೋ ಫ್ಲೇಮಲ್ಲಿ, ಇಲ್ಲಾಂದರೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಕಾಯಿ ತುರಿನ ಹಂಗೆ ಫ್ರೈ ಮಾಡಿದ್ರೆ ಆಯಿತು. ಎಲ್ಲ ಗ್ಯಾಸ್ ಆಫ್ ಆದಮೇಲೆ ಖಾರ ಪುಡಿ ಎರಡು ಸ್ಪೂನ್ ಹಾಕ್ತೀನಿ, ಧನಿಯಾ ಪುಡಿ, ಒಂಚೂರು ಗರಂ ಮಸಾಲೆ, ಒಂದು ಸ್ವಲ್ಪ ಮಟನ್ ಮಸಾಲೆ ಇದ್ದರೆ ಹಾಕಿ, ಆಮೇಲೆ ಹುರ್ಗಡ್ಲೆ ಏನಿದೆ ಅದನ್ನು ಹಾಕಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಗಸಗಸೆ ಹಾಕಿ ಮಿಕ್ಸ್ ಮಾಡಿ ಆರಕ್ಕೆ ಬಿಡ್ತೀನಿ. ಅದಾದಮೇಲೆ ತಣ್ಣಗಾದಮೇಲೆ ಮಿಕ್ಸಿಲಿ ರುಬ್ಬೋಣ. ಸಣ್ಣಗೆ ಪೇಸ್ಟ್ ಆಗೋ ಥರ ನೀಟಾಗಿ ರುಬ್ಕೋಬೇಕು ಸಾಂಬಾರಿಗೆ. ಈಗ ಮಿಕ್ಸಿಗೆ ಮುಂಚೆ ನಾವು ಬಿರಿಯಾನಿಗೆ ಏನು ಫ್ರೈ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಹಾಕಿ ನೀಟಾಗಿ ಅದಕ್ಕೆ ಒಂಚೂರು ಮೊಸರು ಹಾಕಿ ರುಬ್ಕೋಬೇಕು. ನೀರೇನು ಹಾಕೋದು ಬೇಡ, ಮೊಸರು ಹಾಕ್ಬಿಟ್ಟೆ ರುಬ್ಕೋಬೇಕು, ಚೆನ್ನಾಗಾಗುತ್ತೆ. ಇಲ್ಲಾಂದರೆ ನೀವು ಮ ಹೆಂಗೆ ಮಾಡ್ಬೋದು ಅಂದರೆ ಮಟನ್ಗೆ ಮಿಕ್ಸ್ ಮಾಡ್ಕೊಬಿಟ್ಟು ಬಿರಿಯಾನಿ ಮಾಡಬೇಕಾದ್ರೆ ಹಾಗೂ ಹಾಕೋಬೋದು. ನಾನು ಇಲ್ಲಿ ಮಟನ್ನ ಮುಂಚೆನೇ ಬೇಯಿಸಿರೋದ್ರಿಂದ ನಾನು ಇದಕ್ಕೆ ಮೊಸರು ಹಾಕ್ಕೊಂಡೆ ಮಾಡೋದು, ದಿನ ನಾನು ಹಿಂಗೆ ಮಾಡೋದು. ಸೊ ಅದಕ್ಕೆ ಇದನ್ನು ಈ ಥರ ಪೇಸ್ಟ್ ಆಗೋ ಥರ ಮಾಡಿಕೊಂಡು ನೀಟಾಗಿ ಅದರಲ್ಲಿ ಏನು ಮಿಕ್ಸಿಲಿ ನೀರು ತೊಳೆದಿರ್ತೀವಿ ಅದನ್ನು ನೀರು ಹಾಕ್ಕೊಂಡು ಈಗ ನೆಕ್ಸ್ಟು ನಾನು ಇದೇ ಜಾರ್ಗೆ ಸಾಂಬಾರ್ಗೆ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಮಸಾಲೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಅಷ್ಟೇ ಅದನ್ನು ಹಾಕಿ ನೀಟಾಗಿ ನುಣ್ಣಗೆ ಪೇಸ್ಟ್ ಆಗಬೇಕು, ಆ ಥರ ರುಬ್ಕೋಬೇಕು. ತರಿ ತರಿಯಾಗಿದ್ದರೆ ಸಾಂಬಾರು ಚೆನ್ನಾಗಿ ಆಗಲ್ಲ, ಅದಕ್ಕೆ ಸಾಫ್ಟಾಗಿ ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಸಾಲೆನ ನುಣ್ಣಗೆ ರುಬ್ಕೊಬಂದು ಇಡ್ತೀನಿ. ಅಷ್ಟರಲ್ಲಿ ಬಿರಿಯಾನಿಗೆ ರೆಡಿ ಮಾಡೋಣ ಅಂತ ಮಾಡ್ತೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಸ್ವಲ್ಪ ಓಂಕಾಳು, ಮರಾಠಿ ಮೊಗ್ಗು, ಎರಡು ಪಲಾವ್ ಎಲೆ ಇಷ್ಟನ್ನು ಹಾಕಿ ಫ್ರೈ ಮಾಡ್ತೀನಿ. ಅದಾದಮೇಲೆ ಉದ್ದುದ್ದಕ್ಕೆ ಹೆಚ್ಚಿಟ್ಟಿರೋಂತಹ ಈರುಳ್ಳಿನ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಇದಕ್ಕೆ ಉದ್ದುದ್ದಕ್ಕೆ ಹೆಚ್ಚಿರೋಂತಹ ಟೊಮೊಟೊನೂ ಹಾಕ್ತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕೊಂಡು, ಟೊಮೊಟೊ ಹಾಕಾದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತೀನಿ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಟೊಮೊಟೊ ಸಾಫ್ಟ್ ಆಗೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೋತೀನಿ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಈಗ ಮಟನ್ ಎತ್ತಿಕೊಂಡಿರೋ ಮಟನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಸ್ವಲ್ಪ ಎಣ್ಣೆಲೆ ನೀಟಾಗಿ ಫ್ರೈ ಆಗಬೇಕು. ನೀರೇನಿದೆ ಸ್ವಲ್ಪ ಅದೆಲ್ಲ ಡ್ರೈ ಆಗೋ ಥರ ಫ್ರೈ ಆದಮೇಲೆ ಇದಕ್ಕೆ ಏನು ರುಬ್ಬಿರ್ತೀವಿ ಆ ಮಸಾಲೆನೂ ಹಾಕೋತೀನಿ. ಏನು ರುಬ್ಬಿರೋಂತಹ ಮಸಾಲೆ ಇದೆ, ನಾವು ಹುರ್ಕೊಂಡಿರೋಂಥದ್ದು, ಹುರಿದು ರುಬ್ಬಿರೋಂಥದ್ದು ಮೊಸರು ಹಾಕಿ ಅದನ್ನು ಇವಾಗ ಎಲ್ಲ ಹಾಕೊಂಡು ನೀಟಾಗಿ ಅದನ್ನು ಅಷ್ಟೇ ಫ್ರೈ ಮಾಡ್ತೀನಿ. ಆ ಎಣ್ಣೆಲೆ ಏನು ಹಾಕಿದ್ದೀವಿ ನಾವು ಆ ಎಣ್ಣೆ ತುಪ್ಪದಲ್ಲೇ ನೀಟಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಿ ಉಪ್ಪು ಖಾರನೂ ಹಿಡಿಯುತ್ತೆ ಮಟನ್ಗೆ.
ಈಗ ಇದೆಲ್ಲ ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ, ಅಷ್ಟರೊಳಗಡೆ ಇಲ್ಲಿ ರುಬ್ಬಿರೋ ಮಸಾಲೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ವಿಶಿಲ್ ಒಂದೆರಡು ವಿಶಿಲ್ ತಗೊಂಡ್ರೆ ಸಾಕು, ಆಗೋಗುತ್ತೆ ಸಾಂಬಾರು. ಇದಾದ್ಮೇಲೆ ಈಗ ಈ ಕಡೆ ನೀರೆಲ್ಲ ಡ್ರೈ ಆಗಿದೆ. ಈಗ ಏನಿದೆ ನೆನ್ಸಿರೋಂಥ ಅಕ್ಕಿ, ಅಂದರೆ ತೊಳೆದು ಇಟ್ಕೊಂಡಿರೋಂತಹ ಅಕ್ಕಿ ಅಕ್ಕಿ ಹಾಕಿದ್ರೆ ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಲಾಸ್ಟಿಗೆ ನಿಂಬೆಹಣ್ಣು ಹಾಕಿ ಕ್ಲೋಸ್ ಮಾಡಿ ಎರಡು ಮೂರು ವಿಶಿಲ್ ಹಾಕಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಈಗ ನೆನ್ನೆದೇ ಅರ್ಧ ವಾಟರ್ ಮೆಲನ್ ಇತ್ತು, ಅದನ್ನ ಏನು ಮಾಡೋದು, ಇದೇ ಥರ ಮಾಡಿದ್ರೆ ತಿನ್ನಲ್ಲ ಇವರು ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡಿ ಸಣ್ಣಗೆ ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೆ ಜ್ಯೂಸ್ಗೆ. ವಾಟರ್ ಮೆಲನ್ ಜ್ಯೂಸ್ ರೆಡಿಯಾಗಿದೆ. ಎಷ್ಟು ತಣ್ಣಗೆ ತುಂಬಾ ರುಚಿಯಾಗಿತ್ತು. ನಾವಂತೂ ಅದು ಒಂದು ಅಚ್ಚು ಬಂದ ತಕ್ಷಣ ಅಚ್ಚುಗೆ ಸ್ವಲ್ಪ ಇಕ್ಕಿದ್ವಿ. ಅದಾದಮೇಲೆ ನಾನು ನಮ್ಮ ಮನೆಯವರು ಕುಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅಷ್ಟರಲ್ಲಿ ವಿಶಿಲು ಹೋಗಿತ್ತು ಬಿರಿಯಾನಿದು, ತುಂಬ ಘಮ ಘಮ ಅಂತ ಇತ್ತು. ಹೊಟ್ಟೆ ಬೇರೆ ಹಸಿತಾ ಇತ್ತು, ಟಿಫನ್ ಮಾಡಿರ್ಲಿಲ್ವಲ್ಲ, ಬೆಳಗ್ಗೆನೆ ಟಿಫನ್ನಿಗೆ ಮಾಡಿದ್ದಿದ್ದು, ತುಂಬ ಚೆನ್ನಾಗಾಗಿತ್ತು. ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕುಕ್ಕರ್ನ ಮುಚ್ಚಿ ಇಟ್ಟು ಸುಮ್ಮನೆ ಹಂಗೆ ಸೈಡಲ್ಲಿ ಇಕ್ಕಿದ್ವಿ, ಸ್ವಲ್ಪ ನೀರು ಡ್ರೈ ಆಗಲಿ ಅಂತ. ಈ ಕಡೆ ಮಟನ್ ಸಾಂಬಾರು ರೆಡಿಯಾಗಿತ್ತು. ಅದು ಮಸಾಲೆ ಹುರಿದು ಹಾಕಿರೋದಕ್ಕೆ ಮಸ ಮಾಂಸನೂ ನೀಟಾಗಿ ಬೆಂದಿದೆ, ತುಂಬಾ ಚೆನ್ನಾಗಾಗಿದೆ. ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಗ್ರೇವಿ ಥರ. ನಾವು ಇಷ್ಟೊಂದು ತಿಕ್ಕಾಗಿ ಮಾಡ್ಕೊಳ್ಳಲ್ಲ ರೈಸ್ಗೆ, ಸ್ವಲ್ಪ ಆದರೂ ತೆಳ್ಳು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿದ್ರೆ ಸಾಕು. ಕುಕ್ಕರಿಂದ ಇವಾಗ ಬಾಣಲಿಗೆ ಹಾಕ್ದೆ ನೋಡಿ, ಇಷ್ಟು ತೆಳ್ಳಗಿದ್ರೆ ನಮ್ಗೆ ಸಾಕು. ರೈಸ್ಗೆಲ್ಲ ಮಧ್ಯಾಹ್ನ ಇದೇ ಸಾಂಬಾರು ಇವಾಗಲೇ ರೆಡಿ ಮಾಡಿಬಿಟ್ಟೆ. ತುಂಬಾ ರುಚಿಯಾಗಿತ್ತು. ತಿಂತಾಯಿದ್ರೆ ಇನ್ನೂ ಒಂದೆರಡು ಸಲ ತಿನ್ನಬೇಕು ಅನ್ನೋ ಥರ ಇತ್ತು. ಎಳೆ ಮಟನು ಸಖತ್ತಾಗಿ ಬೆಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಸಾಂಬಾರೆಲ್ಲ ಮಾಡಾದ್ಮೇಲೆ ಪಾತ್ರೆಗಳು ಸ್ವಲ್ಪ ಇದ್ದು ಅದನ್ನೆಲ್ಲ ತೊಳೆದಾಕಿ ಈಗ ನೈಟ್ ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಪರೂಪಕ್ಕೆ ನಮ್ಮ ಮನೆಯವರು ಮುದ್ದೆ ಮಾಡು ಅಂದ್ಬಿಟ್ರು. ನಮಗೂ ಅಚ್ಚುಗೂ ಆಶ್ಚರ್ಯ ಆಗೋಯ್ತು. ಹೆಂಗಿರು ನಾವು ಮುದ್ದೆ ತಿನ್ಬೇಕು ಅಂತ ತುಂಬಾ ದಿನದಿಂದ ಹೇಳ್ತಾ ಇದ್ವಿ, ಇವ್ರಿಗಾಗಿ ನಾವು ಮಾಡಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ನಾನು ತುಂಬಾ ಸಿಂಪಲ್ ಆಗಿ ಮಾಡ್ತಾ ಇರೋದು. ಒಂದು ಮಾಮೂಲಿ ಬಾಣ್ಲಿಲಿ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಅದಕ್ಕೆ ತುಪ್ಪ ಹಾಕಿ ಆಮೇಲೆ ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತೀನಿ. ನೀರು ಕುದಿಬೇಕಾದ್ರೆ ರಾಗಿನ ಹಾಕಿ ಅದು ಮಳ್ಳಬೇಕು. ಸ್ವಲ್ಪ ನೀರೆಲ್ಲ ಇದಾದ್ಮೇಲೆ ಗಂಟಿಲ್ದಂತೆ ಮಿಕ್ಸ್ ಮಾಡ್ತೀನಿ. ನಾನು ಗ್ಯಾಸ್ನ ಆಫ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡು ಅದಾದ್ಮೇಲೆ ಮತ್ತೆ ಗ್ಯಾಸ್ ಮೇಲೆ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಟು ಅದನ್ನು ಬೇಯಿಸ್ಕೋತೀನಿ. ತುಂಬಾನೇ ಚೆನ್ನಾಗಾಗಿತ್ತು. ಎಷ್ಟು ಸಾಫ್ಟ್ ಆಗಿತ್ತು ಅಂದರೆ ಮುದ್ದೆ. ನಾನು ಅಪರೂಪಕ್ಕೆ ಮಾಡಿದ್ರು ಚೆನ್ನಾಗಿ ಬಂದಿತ್ತು. ಅದೇ ಆಶ್ಚರ್ಯ, ಮುದ್ದೆ ಎಲ್ಲಿ ತೆಳ್ಳಗಾಗುತ್ತೋ ಇಲ್ಲ ಗಟ್ಟಿಗಾಗುತ್ತೋ ಅಂತ ಯೋಚನೆ ಮಾಡ್ತಿದ್ದೆ. ತುಂಬ ದಿನ ಆದಮೇಲೆ ಮಾಡಿದ್ದೆ. ತುಂಬ ಅಂದರೆ ತುಂಬ ಸಾಫ್ಟ್ ಆಗಿತ್ತು. ನಮ್ಮ ಅಚ್ಚು ನಮಗೂ ಮುದ್ದೆ ತುಂಬ ಇಷ್ಟ. ಇನ್ನು ನಮ್ಮ ಮನೆಯವ್ರಿಗೋಸ್ಕರ ನಾವು ಮುದ್ದೆ ಮಾಡಲ್ಲ, ನಮ್ಮಿಬ್ಬರಿಗೆ ಮಾಡ್ಕೊಳ್ಳೋಣ ಅಂದರೆ ಯೋಚನೆ ಮಾಡ್ತೀವಿ ನಾವು, ಇನ್ನೇನು ರೈಸ್ ವೇಸ್ಟ್ ಆಗ್ಬಿಡುತ್ತಲ್ಲ ನೈಟ್ಗೆ ಅಂತ. ತುಂಬ ಚೆನ್ನಾಗಾಗಿತ್ತು ಮುದ್ದೆ. ಕರೆಕ್ಟಾಗಿ ನಮಗೆ ಮೂರು ಮುದ್ದೆ ಆಯಿತು. ಇವತ್ತಿನ ರಾತ್ರಿಯ ಊಟ ಮುದ್ದೆ ಮತ್ತು ಮಟನ್ ಸಾಂಬಾರು. ತುಂಬ ಖುಷಿ ಆಯಿತು, ಜಾಸ್ತಿ ದಿನ ಆದ್ಮೇಲೆ ಮುದ್ದೆ ತಿಂತಾ ಇದೀವಲ್ಲ ಅಂತ. ಇದಾಗಿತ್ತು ರಾತ್ರಿಯ ಊಟ. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thanks for watching.